ಹರಿಹರ ಸ್ವಾಮಿಗಳು ಕೊಟ್ರಂತ ಹೇಳು.
ಹೆಸರೇನ್ರಿ?
ವಚನಾನಂದ ಸ್ವಾಮೀಜಿ ಅಂತ. ನೀನು ವರುಣ್, ನಿಮ್ಮ ಅಪ್ಪನ ಹೆಸರು?
ವರುಣ್ ಚನ್ನಬಸಪ್ಪ.
ಅಡ್ರೆಸ್ಸು?
ಹಾವೇರಿ.
ಓ, ಹಾವೇರಿ ಏನ?
ಹಾಂ.
ನಿಮ್ದು ಹೆಸರು ಏನಂದಲ್ಲ?
ನಮ್ಮ ಕಾಕನ.
ಸಹನ. ಎಷ್ಟು ಜನ ನೀವು ಅಂತಂಬ್ರು?
ಮೂರು ಮಂದಿ, ಇಬ್ರು ಅಕ್ಕಾರಿ, ನಾವು ಒಬ್ಬ ಹುಡುಗ.
ಇದು ಯಾವ ಹಣ್ಣು ಹೇಳು ನೋಡೋಣ.
ಮೋಸಂಬಿ ಹಣ್ಣು.
ಹಾಂ, ತಗೋ, ನೀನು ತಿನ್ನಿದು.
ತಂದು ಹಿಡ್ಕೊ ಸ್ವಾಮಿ.
ವರುಣ, ಹಾಂ, ಚೆನ್ನಾಗಿ ಓದ್ರಿ.
ಹಾಂ.
ಸೈಕಲ್ ಚೆನ್ನಾಗಿದೆಯೋ?
ಹಾಂ.
ಎಷ್ಟು ಕೊಟ್ಟಿ?
ಅಪ್ಪಾಜಿಯವ್ರು ಗೊತ್ತಿಲ್ಲ.
ಹಾಂ
ಅಪ್ಪಾಜಿಯವ್ರು ಇಲ್ಲಿ ಎಲ್ಲಿ ಒಳಗೆ ಹೋದ್ವಿ ರೀ, ಮಲ್ಕಂಬಾಡಕ.
ಹಾಂ ಹಾಂ ಮಲ್ಕಂಬ ಆಡ್ತೀಯ ನೀನು?
ಹಾಂ.
ಓ, ಯೋಗ ಮಾಡ್ತೀಯ ಹಂಗಾದ್ರೆ?
ಹ್ಞೂ ರೀ, ಯೋಗ, ಮಲ್ಕಂಬ, ರೋಪ್ ಮಲ್ಕಂಬ.
ಓ, ಎಲ್ಲ ಮಾಡ್ತೀಯ?
ಹಾಂ ರೀ, ಫಂಕ್ಷನ್ ಬಂದಿರ್ತವಲ್ಲ ರೀ, ಹೋಗಿರ್ತೀವಿ ರೀ.
ಹಾಂ ಹಾಂ
ಬಾಡಿಗೆ ಗಾಡಿ ಬಾಡಿಗೆ ಎಷ್ಟು ಕೊಟ್ರಿ ಹೋಕೋರಿ.
ಹಾಂ
ಅಲ್ಲಿ ಯಾರು ಮಾಡಿದ್ವ ಸಾಕಾಗ್ತದೆ.
ಹೌದಾ?
ಹಾಂ.
ಓಹೋ ಹೋ, ಎಕ್ಕು ಎಕ್ಕು ದುಡ್ಡು ಕೊಡಿಲ್ಲಿ, ನನಗೆ ಕೊಡಿಲ್ಲಿ. ನೋಡ್ರಿ, ಮಲ್ಕಂಬ ಮಾಡ್ತಾನ್ರಿ ಇವನು. ಭಾಳ ಖುಷಿ ಆಯ್ತು ನನಗೆ. ಹಾಂ, ಹಿಡಿ.
ಬ್ಯಾಡ್ರಿ, ಬ್ಯಾಡ್ರಿ,
ಏ ಬಾಯಿಲ್ಲಿ ಬೇ, ತೊಗೊಬಾರೋ, ನೀನು ಶ್ರೀಮಂತನಾಗು.
ಬ್ಯಾಡ್ರಿ.
ಬಾಯಲ್ಲಿ ತಗೋ. ಏ ಎಂತ ನೋಡಿ ಬತ್ತು ಬ್ಯಾಡ ಅನ್ಬಾರ್ದು ಗುರುಗಳದು. ನೀನು ತಗೋ, ಅವಳಿಗೆ ಪುಸ್ತಕ ತೋಡ್ರಿ, ಪುಸ್ತಕ ತೋಡ್ರಿ. ಹಾಂ, ಆಗಲಿ, ಒಳ್ಳೆ ಅವ್ರು ಚೆನ್ನಾಗಿ ಓದ್ಬೇಕಷ್ಟೇ. ಹಾಂ, ಆಗಲಿ, ಚೆನ್ನಾಗಿ ಯೋಗ ಪ್ರಾಕ್ಟೀಸ್ ಮಾಡಿ.
ಹಾಂ ರೀ.
ಹಾಂ ಹಾಂ
ದಿನ ರನ್ನಿಂಗ್ ಹೋಗ್ತಿದ್ವು ರೀ. ಇಲ್ಲೊಂದು ಆಕ್ಸಿಡೆಂಟ್ ಆತ್ರಿ ಕಡಿಮೆ ಮ್ಯಾಗ ರೀ, ಅವತ್ತಿಂದ ಬಿಟ್ಬಿಟ್ಟು.
ಹಾಂ ಹಾಂ ಇಂಥ ರೋಡ್ ಇಂಥ ರೋಡ್ನಲ್ಲಿ ಮಾಡಬಾರ್ದು, ಯಾಕಂದ್ರೆ ಭಾಳ ಫಾಸ್ಟಾಗಿ ಬರ್ತಾವೆ, ಕರ್ ಬರ್ತಾವಲ್ಲ, ಅದಕ್ಕೆ ಗಾಡಿ ಫಾಸ್ಟಾಗಿ ಬರ್ತಾ ಇರ್ತಾವೆ ಹಿಂಗೆ ಬಸ್ಗಳು, ಸ್ವಲ್ಪ ಆಕ್ಸಿಡೆಂಟ್ ಆಗೋ ಸಾಧ್ಯತೆಗಳಿರ್ತಾವೆ.
ಹಾಂ. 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 ಅದ ರೀ.
ಅದಕ್ಕೆ ಒಳಗಡೆ ಹಿಂಗೆ ಸೇಫ್ಟಿ.
ಅಲ್ಲೇ ಅಲ್ಲೇ ಊರಾಗ ಹೋಗ್ತೀವಿ.
ಹಾಂ, ಓಡ್, ಒಳ್ಳೇದಾಗಲಿ. ಚೆನ್ನಾಗಿ ಯೋಗ ಮಾಡ್ಬೇಕು.
ಹಾಂ.
ಯೋಗ ಹೇಳ್ಕೊಡ್ತಿದ್ದೀವಿ.
ಹಾಂ.
ವಚನಾನಂದ ಸ್ವಾಮೀಜಿ ಅಂತ ನಮ್ಮ ಹೆಸರು.
ಹಾಂ ರೀ.
ಯೋಗ ಹೇಳ್ಕೊಡ್ತೀವಿ ನಾವು.
ಹಾಂ ರೀ, ಈಕಿನ ಕರ್ಕೊಂಡು ಹೋಗ್ಮಂತ ಮಾಡಿದ್ವಿ ರೀ.
ಹಾಂ
ಈಗ ಒಂದನೇತ್ತಲ್ರಿ, ಎರಡನೇತ್ ರೀ.
ಹಾಂ
ಈಗ ಮತ್ತೆ ಮುಂದೆ ಸ್ವಲ್ಪ ಕರ್ಕೊಂಡು ಹೋಗ್ರಿ. ಇನ್ನೊಂದು ಮೂರನೇ ತಾರ್ಲನ್ರಿ, ಮುಂದಿನ ವರ್ಷ ಕರ್ಕೊಂಡು.
ಹ್ಞೂ ಕಲಸ್ ಕಲಸ್, ಅವಳಿಗೆ ಯೋಗ ಕಲಸ್.
ಅಪ್ಪ ಅಜ್ಜಾರ ಬುಕ್ ಅದಂತೂ ಚಂದಾಗಿ ಓದ್ಬೇಕಾ?
ಹಾಂ, ಚೆನ್ನಾಗಿ ಕಲಿಯವ್ವ. ನಾವು ಪುಸ್ತಕ ಐತೇನ? ಕೊಡಿಲ್ಲ ಕೊಡಿಲ್ಲ. ಏ, ಒಂದು ಪ್ಲಾಸ್ಟಿಕ್ ಬ್ಯಾಗ್ ಇದೆ ಕೊಡು.
ದೇವರಾಜ್ ದೇವರಾಜ್ ಎಲ್ಲಿದೆ?
ಪ್ಲಾಸ್ಟಿಕ್ ಬ್ಯಾಗ್ ಏನು ಕೊಡು ಮತ್ತೆ ಪಾಪ
ಹಲೋ, ದೇವರಾಜ್ ಇಲ್ರಿ?
ಬ್ಯಾಗ್, ಪ್ಲಾಸ್ಟಿಕ್ ಬ್ಯಾಗ್
ಕೊಡಿಲ್ಲ, ಒಂದು ಬ್ಯಾಗ್ ಟೈಪ್ ಏನೋ ಕೊಡು, ಕೊಡಿಲ್ಲ.
ಹ್ಞೂ ರೀ. ಹಾಂ.
ಅದ್ರಾಗ ಹಿಡ್ಕೊ.
ದಿವಸ ಇಟ್ಕೋ ರೊಕ್ಕ ಅವು. ಹ್ಞೂ
ಆಯ್ತಾ? ಹ್ಞೂ, ಇದ್ರಾಗ ಹಣ್ಣು ಇಟ್ಕೋ, ಅದ್ರಾಗ ಹಣ್ಣು ಇಟ್ಕೋ.
ಹಾಂ.
ಹಾಂ, ಇದ್ರ ಇದು ನಮ್ಮದು ಪುಸ್ತಕ.
ಹ್ಞೂ ಅಪ್ಪ ಓದ್ರಿ ಅದನ್ನ.
ಹಾಂ, ನಿಧಾನ ಹೋಗು.
ಟೈಮ್ ಸಿಕ್ಕಾಗ ಓದ್ಬೇಕು, ಟೈಮ್ ಸಿಕ್ಕಾಗ ಓದ್ಬೇಕು ಅಪ್ಪ.
ಹಾಂ, ಜಾಣ ಆಗ್ಬೇಕು, ಚೆನ್ನಾಗಿ ಯೋಗ ಮಾಡಬೇಕು, ಒಳ್ಳೆ ಮಾರ್ಕ್ಸ್ ತೆಗಿಬೇಕು.
ಹಾಂ, ಆ ಬುಕ್ ಅಂತ ಇಂಥ ಬಳಸ್ಬಾರ್ದು.
ಹಾಂ
ವಿದ್ಯಾಭ್ಯಾಸಕ್ಕೆ ಬುಕ್ ತೊಗೋಬೇಕು. ಅಜ್ಜಾರ್ ಕೊಟ್ಟಿದ್ ರೊಕ್ಕ ತಂಗಿ ಕೊಡ್ಸು.
ಹಾಂ, ಆಗಲಿ, ಒಳ್ಳೇದಾಗಲಿ.
ಹಾಂ.
ಹ್ಞೂ ಹ್ಞೂ ಏನಪ್ಪ? ಅಲ್ಲೇ ಅಲ್ಲೇ ಬಾಯ್. ನಿಧಾನ ಬಸ್, ಹುಡುಗರು ಇರ್ತಾವ, ನಿಧಾನ ಓಡಿಸ್ಬೇಕು. ಹಾಂ, ಕರ್ವಿಂಗದ ಇರ್ತಾವ. ಹಾಂ, ಇಲ್ಲ ಹಣ್ಣು ಕೊಡಪ್ಪ ಇವನ್ಗೂ ಕೊಡ. ಎಲ್ಲ ಹಣ್ಣು ತೊಗೊಂಡೇನು ಮಾಡೋದು? ಎಲ್ಲ ಕೂಡ ಹುಡುಗರು ಅದಾವ ಶಾಲಾಗ, ಬಸ್ನಾಗ ಬಸ್ನಾಗ ಅದಾವ. ಇನ್ನೂ ಅದಾವ ಹಣ್ಣು. ಹಾಂ, ನಡಿ, ಬಾಗಿಲ ತೆಗಿ, ಓಪನ್ ಮಾಡು. ಹುಡುಗರು ಕೊಡೋಣ ಹಣ್ಣು.
ಅಲ್ಲೇ.